ಸ್ನೇಹಿತರೆ ನಮಸ್ಕಾರ. ಇವತ್ತು ನಾನು ನಿಮ್ಮನ್ನು ಕರ್ನಾಟಕದ ಕೊಲ್ಲಾಪುರ ಎಂದೇ ಪ್ರಸಿದ್ಧಿ ಪಡೆದಂಥ ಕಾನನ ಮಧ್ಯದಲ್ಲಿರುವಂತಹ ಸುಂದರ ಪರಿಸರದಲ್ಲಿ ಕಣ್ಮನ ಸೆಳೆಯುವಂಥ ಒಂದು ಪರಿಸರ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನ ಇಂದಾವರ ತೀರ್ಥಹಳ್ಳಿ ಸಮೀಪದಲ್ಲಿದೆ. ಅದರ ಪುರೋಹಿತರು ಇದ್ದಾರೆ ಒಳಗಡೆ. ಬನ್ನಿ, ನಿಮಗೆ ಮಹಾಲಕ್ಷ್ಮಿ ಅಮ್ಮನ ದರ್ಶನ ಮಾಡಿ ತಾವೆಲ್ಲರೂ ಪುನೀತರಾಗಿ. ನೋಡಿ ಅಮ್ಮ, ನನಗೆ ತಕ್ಷಣ ಇಲ್ಲಿ ವಿಡಿಯೋ ಮಾಡಲಿಕ್ಕೆ ಅಮ್ಮ ಅನುಮತಿ ಕೊಡಲಿಲ್ಲ. ಎರಡು ವಿಡಿಯೋ ಮಾಡಿದೆ, ಬರಲಿಲ್ಲ. ಕೊನೆಗೆ ಅಮ್ಮನವ್ರನ್ನ ಪ್ರಾರ್ಥನೆ ಮಾಡಿ ನೋಡಿ ಅಮ್ಮ ಕರ್ನಾಟಕದ ಕೊಲ್ಲಾಪುರ ಅಂದರೆ ಪ್ರಸಿದ್ಧಿ ಇದು. ಸೊ ಪ್ರತಿ ವರ್ಷದಲ್ಲಿ ಬರುವಂಥ ಒಂದು ವರಮಹಾಲಕ್ಷ್ಮಿ ವ್ರತದಲ್ಲಿ 1.5 ಲಕ್ಷಕ್ಕಿಂತ ಹೆಚ್ಚು ಜನ ಇಲ್ಲಿ ಬಂದು ಅಮ್ಮನ ದರ್ಶನ ಪಡೆದು ತಮ್ಮ ಪಾಪ ಕಷ್ಟ ಸುಖಗಳನ್ನೆಲ್ಲ ಹೇಳ್ಕೊಂಡು ಪರಿಹಾರನ ಪಡಿತಾರೆ. ಬನ್ನಿ, ದೇವಸ್ಥಾನದ ಅರ್ಚಕರಿದ್ದಾರೆ ಒಳಗಡೆ, ಅವ್ರನ್ನೊಂದೆರಡು ಮಾತಾಡಿಸ್ತೀನಿ, ಅವರೇನು ಹೇಳ್ತಾರೆ ಕೇಳೋಣ. ನೋಡಿ, ಇವರೇ ದೇವಸ್ಥಾನದ ಪ್ರಧಾನ ಅರ್ಚಕರು. ಪುರೋಹಿತರು ನಮಸ್ತೆ.
ನಮಸ್ಕಾರ.
ತಮ್ಮ ನಾಮಧೇಯ?
ನನ್ನ ಹೆಸರು ಶ್ರೀಪಾದ ಅಂತ ಹೇಳ್ಬಿಟ್ಟು.
ಶ್ರೀಪಾಲ್ ಅಂತ. ಎಷ್ಟು ವರ್ಷಗಳಿಂದ ಇಲ್ಲಿ?
ನಾನು ಇಲ್ಲಿ ಈಗ ಜಸ್ಟ್ ಪುರೋಹಿತರು ಇಲ್ಲ ಅಂತ ಹೇಳ್ಬಿಟ್ಟು ಬಂದಿರೋದು, ಶಶಿ ಭಟ್ರು ಅಂತ ಹೇಳಿ ಮಾಡೋರು.
ಹಾಂ ಹಾಂ
ನಮ್ಮ ಪಿಜ್ಜ ಇಲ್ಲಿ ಪ್ರತಿಷ್ಠಾಪನೆ ಮಾಡಿರುವಂಥದ್ದು ಈ ಮಹಾಲಕ್ಷ್ಮಿ ವಿಗ್ರಹವನ್ನು.
ಹಾಂ
ಇಲ್ಲಿ ಅವಾಗಿಂದ ಕೂಡ ಇಲ್ಲಿ ವಾಸಿಸ್ತಕ್ಕಂತಹ ಜನರ ಬಗ್ಗೆ ಜನರಲ್ಲಿ ಒಂದು ನಂಬಿಕೆ ಇದೆ.
ಹಾಂ
ದೇವಿ ಹತ್ರ ಬಂದು ಪ್ರತಿದಿನ ಬಂದು ತಮ್ಮ ಪ್ರಾರ್ಥನೆಗಳನ್ನು ಇಟ್ಟು ಯಾರು ಶ್ರದ್ಧಾ ಭಕ್ತಿಯಿಂದ ದೇವಿಯಲ್ಲಿ ಪೂಜೆನ ಸಲ್ಲಿಸ್ತಾರೆ ಅವರಿಗೆ ಎಲ್ಲ ಇಷ್ಟಾರ್ಥಗಳನ್ನು ಕರುಣಿಸಿದ್ದಾಳೆ ಮಹಾಲಕ್ಷ್ಮಿ ಅಂತ ಹೇಳ್ಬಿಟ್ಟು ಒಂದು ನಂಬಿಕೆ ಇದೆ ಎಲ್ಲರಲ್ಲೂ. ಸೊ ಅದೇ ನಂಬಿಕೆ ತುಂಬ ಬೇರೆ ಬೇರೆ ಕಡೆಗಳಿಂದಲೂ ಕೂಡ ಬರ್ತಾರೆ ಜನ. ಬರೇ ಇಲ್ಲಿಂದ ಅಲ್ಲ, ಬೆಂಗಳೂರು ಹೀಗೆ ಸುತ್ತಮುತ್ತ ಪ್ರದೇಶಗಳಲ್ಲಿ ಹೌದು ಇಲ್ಲಿಗೆ ಕಳಿಸ್ತಾರೆ.
ಬೇರೆ ಬೇರೆ ರಾಜ್ಯದವರೆಲ್ಲ
ಮಹಾಲಕ್ಷ್ಮಿಯಲ್ಲಿ ಒಂದು ನಿಮ್ಮ ಸೇವೆಯನ್ನು ಕೊಡಿ, ನಿಮ್ಮ ಎಲ್ಲ ಏನು ಕಷ್ಟ ಕಾರ್ಪಣ್ಯಗಳಿದೆ ಅದೆಲ್ಲ ಕಳೀತಾರೆ ಮಹಾಲಕ್ಷ್ಮಿ ಅಂತ ಹೇಳ್ಬಿಟ್ಟು ತುಂಬ ಕಡೆಯಿಂದ ಕಳಿಸ್ತಾರೆ ಇಲ್ಲಿಗೆ. ಅದೇ ರೀತಿ ಇಲ್ಲಿ ಬಂದವರು ಕೂಡ ಅಷ್ಟೇ, ಯಾರೆಲ್ಲ ಸೇವೆಯನ್ನು ಕೊಟ್ಟಿದ್ದಾರೆ. ಮೊದಲು ನಮ್ಮ ತಂದೆಯವರು ಪೂಜೆ ಮಾಡ್ತಾ ಅಷ್ಟೇ, ಹೋಳಿಗೆ ಸೇವೆ ಅಂತ ಮಾಡ್ತಾ ಇದ್ರು. ಈಗ ಅದೇ ಪ್ರತಿ ಮಂಗಳವಾರದಂದು ಹಾಗೆ ಶುಕ್ರವಾರದಂದು ಪರಮಾನ್ನ ಸೇವೆ ಇರುತ್ತೆ. ಹಾಗೆ ಪ್ರತಿ ಹುಣ್ಣಿಮೆಯಂದು ನಿಮಗೆ ಸತ್ಯನಾರಾಯಣ ಕಥೆ ಮತ್ತು ಗಣಹೋಮ ಇರುತ್ತೆ. ಅವಾಗ ಯಥಾರ್ಥವಾಗಿ ಸೇವೆಯನ್ನು ಕೊಟ್ಟವರಿಗೆ, ಹೌದು, ಯಥಾರ್ಥವಾಗಿ ಸೇವೆಯನ್ನು ಕೊಟ್ಟವರಿಗೆ ದೇವಿ ಅನುಗ್ರಹವನ್ನು ಕರುಣಿಸಿದ್ದಾಳೆ.
ಸತ್ಯಾನುಸಾರ.
ಹಾಗೆ ಇಲ್ಲಿ ಬರುವಂಥ ಪ್ರತಿಯೊಬ್ಬರು ಏನೇ ಒಂದು ಸಣ್ಣ ಸೇವೆ ಆಗಿರ್ಬೋದು, ಇಲ್ಲಿ ಒಂದು ಕಸ ಗುಡಿಸೋದು, ಒರೆಸೋದು, ಹೋಗಿ ಹಾಗೆ ದೇವಸ್ಥಾನದಲ್ಲಿ ಬಂದು ಕೂತು ಒಂದು 5 ನಿಮಿಷ ಕಾಲ ಕಳೆದು ಹೋಗೋರಿಗೆ ಒಂದು ನೆಮ್ಮದಿ ಅನ್ನೋದೊಂದು ದೇವಿ ಕರುಣಿಸಿದ್ದಾಳೆ. ಅದೇ ರೀತಿ ಯಾರಿಗೇ ಆಗಿರ್ಬೋದು, ಅವರು ಇವರು ಅಂತಲ್ಲ, ದೇವಿಯಲ್ಲಿ ಯಾರು ಪ್ರಾರ್ಥನೆ ಇಡ್ತಾರೋ ಅವರಿಗೆಲ್ಲರಿಗೂ ಅನುಗ್ರಹವನ್ನು ಕರುಣಿಸುವಂತಹ ಮಹಿಮೆಯನ್ನು ಈ ದೇವಿ ಹೊಂದಿದ್ದಾಳೆ.
ಇದು ವಿಶೇಷ ಪೂಜೆ ಇಲ್ಲಿ ಯಾವಾಗ ನಡೀತದೆ? ಒಂದು ವರಮಹಾಲಕ್ಷ್ಮಿ ಪೂಜೆ,
ವಿಶೇಷ ಪೂಜೆ ವರಮಹಾಲಕ್ಷ್ಮಿಗೆ ನಡೆಯುತ್ತೆ.
ಈ ದೀಪಾವಳಿ ಅಥವಾ ಕೆಲವೊಂದು.
ಹಾಗೆ ನಿಮಗೆ ವರ್ಧಂತಿ ಒಂದು ನಡೆಯುತ್ತೆ. ಫೆಬ್ರವರಿಯ ಭಾನುವಾರ, ಯಾವ್ದಾದ್ರು ಒಂದು ಫೆಬ್ರವರಿ ಭಾನುವಾರದಲ್ಲಿ ವರ್ಧಂತಿ ನಡೆಯುತ್ತೆ. ಹಾಗೆ ನವರಾತ್ರಿಯಲ್ಲಿ ವಿಶೇಷ ಪೂಜೆ ಇರುತ್ತೆ. 9 ದಿನ ಕೂಡ ವಿಶೇಷ ಪೂಜೆಯನ್ನು ನೆರವೇರಿಸ್ತಾರೆ. ಹಾಗೆ ಪಾರಾಯಣ ಮತ್ತು ಪರಮಾನ್ನ ಕೂಡ, ಪರಮಾನ್ನ ನೈವೇದ್ಯ ಎಲ್ಲ ಇರುತ್ತೆ ಒಳಗಡೆ. ನೀವು ಅವಾಗ ಬೇಕಾದರೆ ಬಂದು ದೇವಿಗೆ ಸೇವೆಯನ್ನು ಕೊಡ್ಬೋದು.
ಧನ್ಯವಾದ.
ನಮಸ್ಕಾರ.
ನಮ್ಮ ಕೇಳಿದ್ರಲ್ಲ, ಇದು ದೇವಸ್ಥಾನದ ಮುಂಭಾಗ ಇರುವಂಥ ಒಂದು ಗರುಡಗಂಬ. ಭಾರಿ ವಿಶೇಷವಾದ ಶಕ್ತಿಯುತವಾದಂಥ ಸ್ಥಳ. ತಾವುಗಳು ಒಮ್ಮೆ ಬನ್ನಿ ಇಲ್ಲಿಗೆ. ನೋಡಿ, ಅಲ್ಲಿ ನಾಗ ಕ್ಷೇತ್ರಪಾಲ ನಾಗ. ತಾವುಗಳೊಮ್ಮೆ ಬನ್ನಿ, ಅಮ್ಮನವ್ರ ದರ್ಶನ ಮಾಡಿ ತಮ್ಮ ಇಷ್ಟಾರ್ಥವನ್ನು ನೆರವೇರಿಸ್ಕೊಳ್ಳಿ ಅಂತ ಈ ಮೂಲಕ. ಈ ಸ್ಥಳ ಇರೋದು ತೀರ್ಥಹಳ್ಳಿ ಸಮೀಪ ಇಂದಾವರ ಮಹಾಲಕ್ಷ್ಮಿ ಟೆಂಪಲ್ ಅಂತ. ತಾವೊಮ್ಮೆ ಬಂದು ಇಲ್ಲಿಗೆ ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸ್ಕೊಳ್ಳಿ ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊತೀನಿ.